ಸೋಮವಾರಪೇಟೆ ತಾಲೂಕಿನಾದ್ಯಂತ ಅಕ್ರಮವಾಗಿ ಮನೆ ಕಟ್ಟಿಕೊಂಡು ವಾಸ ಮಾಡ್ತಾ ಇರುವ ಕುಟುಂಬಗಳಿಗೆ ಕಾಲಂ 94C ಅಡಿಯಲ್ಲಿ ಕಂದಾಯ ಇಲಾಖೆಯಿಂದ ಶಾಸಕರ ಕಚೇರಿ ಎದುರು ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ವಿತರಿಸಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಡಾಕ್ಟರ್ ಮಂತರ್ ಗೌಡ, ಹಕ್ಕುಪತ್ರ ಪಡ್ಕೊಂಡವರು ಜಾಗವನ್ನು ಯಾವುದೇ ಸಂದರ್ಭದಲ್ಲಿ ಮಾರಾಟ ಮಾಡದೆ ಕಾಪಾಡಿಕೊಳ್ಳಬೇಕು ಎಂದು ಮನವರಿಕೆ ಮಾಡಿ, ತಿರಸ್ಕೃತಗೊಂಡಿರುವ ಹಕ್ಕುಪತ್ರ ಅರ್ಜಿಗಳ ಪುನರ್ ಪರಿಶೀಲನೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಬಾಕಿ ಇರುವ ಹಕ್ಕುಪತ್ರಗಳನ್ನು ವಿತರಣೆ ಮಾಡಲಾಗುವುದೆಂದು ಭರವಸೆ ನೀಡಿದರು. ಈ ಹಿಂದೆ ಕಂದಾಯ ಇಲಾಖೆ ಮಾಡಿದ ತಪ್ಪುಗಳಿಂದ ಬಡವರು ಹಕ್ಕುಪತ್ರಗಳಿಂದ ವಂಚಿತರಾಗಬೇಕಾದ ಸಂಕಷ್ಟ ಬಂದಿದೆ. ಬಡವರಿಗೆ ಹಕ್ಕುಪತ್ರ ಕೊಡಿಸುವ ಜವಾಬ್ದಾರಿಯಿಂದ ನಿಷ್ಠೆಯಿಂದ ಮಾಡಲಾಗ್ತಾ ಇದೆ ಎಂದರು. ಸೋಮವಾರ ಸಂತೆ ದಿನ ತಾಲೂಕು ಕಚೇರಿಯಲ್ಲಿ ಎಲ್ಲ ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗಬೇಕು. ಫೀಲ್ಡ್ಗೆ ಹೋಗಿದ್ದಾರೆ ಎಂಬ ಉತ್ತರವನ್ನು ಇನ್ನು ಮುಂದೆ ಕೊಡಬಾರದು. ಸೋಮವಾರ ದಿನದಂದು ಆರ್ಐ ಒಬ್ಬ ಕಚೇರಿಗೆ ಬಾರದೆ ಫೀಲ್ಡ್ಗೆ ಹೋಗಿದ್ದೇನೆಂದು ಸಾರ್ವಜನಿಕರಿಗೆ ತಿಳಿಸಿದ್ದು, ಆಗ ಅವನನ್ನು ಪರಿಶೀಲಿಸಿದಾಗ ಅವನು ತನ್ನ ಕೆಲಸದ ಮೇಲೆ ಹೋಗಿದ್ದಾನೆ ಎಂದು ತಿಳಿದು ಬಂದಿದೆ. ಈ ಬಗ್ಗೆ ತಹಶೀಲ್ದಾರ್ ಗಮನಹರಿಸಬೇಕೆಂದರು.
ಜಯಮ್ಮ ಕುಮಾರ್, ಕಣ್ಣರಳ್ಳಿ.
ಜಯಮ್ಮ ಯಾರು? ಜಯಮ್ಮ ಅವ್ರು ಯಾರು? ಬಂದಿಲ್ವಾ? ಗ್ಯಾರಂಟಿನೇನಾ? ಯಾವುದು?
ಚೆನ್ನಮ್ಮ ದೇವಯ್ಯ, ಆರೋಳಿ.
ಇಲ್ಲೇ ನಿಂತ್ಕೊಳ್ಳಮ್ಮ, ಇಲ್ಲೇ ನಿಂತ್ಕೊಳ್ಳಿ, ಇಲ್ಲಿ ನಿಂತ್ಕೊಳ್ಳಮ್ಮ, ಈಗ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ. ನಾವು ಕಷ್ಟದಲ್ಲಿ ಎಲ್ಲೆಲ್ಲೋ ಒಂದು ಮನೆ ರೀತಿಲಿ ಒಂದು ಜಾಗ ಮಾಡ್ಕೊಂಡಿರ್ತೀವಿ. ನಾವು ಯಾವುದೋ ಒಂದು ರೀತಿಲಿ ಮನೆ ಮಾಡೋಂಥ ಸಂದರ್ಭದಲ್ಲಿ, ಈಗ ಅವತ್ತಿನ ಸಂದರ್ಭದಲ್ಲಿ ನಾವೇ ಹಿರಿಯರಾಗಿದ್ರು, ನಾವೇ ಮಾಡ್ಕೊಂಡಿದ್ದೋ. ಈಗ ನಮ್ಮ ಮಕ್ಕಳು ಬಂದಂಥ ಸಂದರ್ಭದಲ್ಲಿ ಅಪ್ಪ ಅಮ್ಮ ನನ್ಗೆ ಏನ್ ಕೊಡ್ತೀರಾ, ಏನ್ ರೀತಿಲಿದೆ ಈ ಮನೆ, ನನ್ಗೆ ಬರ್ತದೋ ಇಲ್ಲಾಂದ್ರೆ ನಾವಿಂದ ಹೊರಗಡೆ ಹೋಗ್ಬೇಕು ಅಂತ ಆ ಆತಂಕ ನಮ್ಮ ಜನಕ್ಕೆ ಬಂದಿದೆ. ಮತ್ತೆ ನೀವು ಹೇಳ್ದಂಗೆ ಅವತ್ತಿನ ಸಂದರ್ಭದಲ್ಲಿ ಕಾನೂನು ಆ ಮಟ್ಟಕ್ಕೆ ತಿಳುವಳಿಕೆ ಕಡಿಮೆ ಇತ್ತು. ಎಲ್ಲಿ ಫಾರೆಸ್ಟ್ ಅಲ್ಲಿ ಮಾಡಬಾರ್ದು ಅಂತ ಸಂದರ್ಭ ಅಂದ್ರೆ ರಿಸರ್ವ್ ಫಾರೆಸ್ಟ್ ಒಳಗೆ ಮಾಡಬಾರ್ದು, ಎಲ್ಲಿ ದೇವ್ರ ಕಾಡಲ್ಲಿ ಒತ್ತುವರಿ ಮಾಡಬಾರ್ದು ಅಂತ ಸಂದರ್ಭ ಎಷ್ಟೋ ಜನಕ್ಕೆ ಆ ತಿಳುವಳಿಕೆ ಕಡಿಮೆ ಇತ್ತು. ಅವತ್ತಿನ ಸಂದರ್ಭದಲ್ಲಿ ಅಧಿಕಾರಿಗಳು ಅವತ್ತನ್ನ ಕಾನೂನ ಬಿಗಿಯಾಗಿ ಮಾಡಿದ್ದಿದ್ರೆ ನೀವು ಹೇಳ್ದಂಗೆ ಈ ಸಮಸ್ಯೆ ಬರ್ತಿರ್ಲಿಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ವಿಚಾರದಲ್ಲಿ ನಮಗೆ ಹಲವಾರು ಗ್ರಾಮದಲ್ಲಿ ಕುಸ್ಬೂರಿಂದ ಹಿಡಿದು ಕೂಡ್ಲೂರಲ್ಲಿ, ಕಿರಿಕೋಡ್ಲಿಯಿಂದ ಹಿಡಿದು ಹಲವಾರು ಗ್ರಾಮದಲ್ಲಿ ಏನು ಇವತ್ತು 66 ಜನ ಹಾಜರಾಗಿದ್ದಾರೆ. ನಿಮಗೆ ನೀವು ಹೇಳ್ದಂಗೆ ಇದು ಹಲವಾರು ವರ್ಷದ ನಿಮಗೆ ಹಕ್ಕು. ನಾವೇನು ನಮ್ಮಿಂದ ಏನು ದೊಡ್ಡ ಸಾಧನೆಕ್ಕಿಂತ ನಿಮ್ಮ ಹಕ್ಕನ್ನ ನಾವು ನಿಮಗೆ ತಲುಪಿಸ್ತಾ ಇದ್ದೀವಿ. ಈ ಕೆಲವು ಪರಿಶೀಲನೆ ಆವತ್ತಿನ ಸಂದರ್ಭದಲ್ಲಿ ತಪ್ಪಂತ ನಾನು ಹೇಳಲಿಕ್ಕಿಂತ ಕಾನೂನು ರೀತಿಲಿ ಒಂದು ಸ್ವಲ್ಪ ಅರ್ಥ ಕ್ಲೀನಾಗಿ ಆಗಿರಲಿಲ್ಲ ಅದಕ್ಕೋಸ್ಕರ ಎಷ್ಟೋ ಹಕ್ಕುಪತ್ರಗಳು ತಡೆ ಹಿಡಿತು. ಆ ವಿಚಾರದಲ್ಲಿ ಅದನ್ನೂ ಇನ್ನೊಂದ್ಸಲಿ ಪರಿಶೀಲನೆ ಮಾಡಿ ನಾನು ನಮ್ಮ ದಂಡಾಧಿಕಾರಿಗಳು ಏನ್ ಕೇಳ್ಕೊತೀನಿ ಅಂತಂದ್ರೆ, ಕೈ ಯಾರ್ದು ರಿಜೆಕ್ಟ್ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ರಿಜೆಕ್ಟ್ ಮಾಡ್ಬಿಟ್ರೆ ಅವ್ರು ಯಾರು ಇನ್ನೊಂದ್ಸಲಿ ಅಪ್ಲಿಕೇಶನ್ ಹಾಕಕ್ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ಕಾನೂನು ಇಲ್ಲ ಅಂದ್ರೂ
ಮಾಡ್ಬೋದು.
ರಿವ್ಯೂ ಮಾಡ್ಲಿಕ್ಕೆ ಇನ್ನೊಂದು ರೀತಿಲಿ ಕಾನೂನು ತಿದ್ದುಪಡಿ ಆಗಂತ ಸಂದರ್ಭದಲ್ಲಿ ಇವ್ರ ಅಪ್ಲಿಕೇಶನ್ ಹಂಗೆ ಇದ್ದಿದ್ರೆ ಕಾನೂನು ತಿದ್ದುಪಡಿ ಅನ್ನೋ ಅವಕಾಶ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಆ ಹಂಚಕ್ಕೆ ಅವಕಾಶ ಇದ್ರೆ ಮಾಡಿಸ್ಕೊಡೋಣ ಅಂತ ಹೇಳ್ತಾ, ಅದೇ ರೀತಿಲಿ ನೀವು ಹೇಳ್ದಂಗೆ ಒಡೆಯನ್ಪುರ ತರ ಒಂದು ಗ್ರಾಮ ಅಲ್ಲ, ಹಲವಾರು ಗ್ರಾಮ ಈ ಸಮಸ್ಯೆ ಇದೆ. ಏನಾಗುತ್ತೆ ಅಂತಂದ್ರೆ ಅವತ್ತಿನ ಸಂದರ್ಭದಲ್ಲಿ ಯಾವ ರೀತಿಲಿ ಅವೈಜ್ಞಾನಿಕವಾಗಿ ಒಂದು RTC ನಂಬರ್ನ, ಸರ್ವೆ ನಂಬರ್ನ CND ಆಗಿರ್ಬೋದು, ಸೆಕ್ಷನ್ 4 ಆಗಿರ್ಬೋದು, ಫಾರೆಸ್ಟ್ ಅಂತ ಆಗಿರ್ಬೋದು, ಒಂದು ನೇಮಕ ಮಾಡಿದ್ರು. ನಾನು ನಮ್ಮ ಅಧಿಕಾರಿಗಳಿಗೆ ಏನ್ ಸೂಚನೆ ಕೊಡ್ತೀನಿ ಅಂತಂದ್ರೆ, ಈಗ ಸರ್ವೆ ನಂಬರ್ 100ರಲ್ಲಿ 50 ಎಕರೆ ಇದೆ ಅಂತಂದ್ರೆ 50 ಎಕರೆನೂ ಎಲ್ಲನೂ ಫಾರೆಸ್ಟ್ ಹೋಗಂತ ಅಂದ್ರೆ ನೀವು ಬರ್ದಿರ್ತೀರಾ, ಅಲ್ಲಿ ಮಾತ್ರ ನಮ್ಮ ಮನೆ ನಮ್ಮೂರವರು 40-50 ವರ್ಷದಿಂದ ಮನೆ ಮಾಡ್ಕೊಂಡ್ ಬಂದಿರ್ತಾರೆ, ಅಲ್ಲಿ ನೀವು ಮಾರ್ಕಿಂಗ್ ಮಾಡಿರಲ್ಲ. ದಯವಿಟ್ಟು ಯಾವ ರೀತಿಲಿ ಸರ್ವೆ ಮಾಡ್ತೀರಾ, ಯಾವ ರೀತಿಲಿ ರಿಪೋರ್ಟ್ ಕೊಡ್ತೀರಾ ನಿಮ್ಮ.
ತಹಶೀಲ್ದಾರ್ ಕೃಷ್ಣಮೂರ್ತಿ ಮಾತನಾಡಿ, ಕಾನೂನಿನ ಪರಿಮಿತಿಯಲ್ಲಿ ಇರದ ಹಕ್ಕುಪತ್ರಗಳ ಉಳಿಕೆ ಅರ್ಜಿಗಳನ್ನು ತಿರಸ್ಕಾರ ಮಾಡಿಲ್ಲ. ಶಾಸಕರ ಸಲಹೆಯಂತೆ ಪ್ರತಿ ಹಂತದಲ್ಲೂ ಪುನರ್ ಪರಿಶೀಲನೆ ಮಾಡಲಾಗ್ತಾ ಇದೆ. ಸಾಧ್ಯವಾದಷ್ಟು ಅರ್ಜಿಗಳಿಗೆ ಕಂದಾಯ ಇಲಾಖೆಯಿಂದ ಹಕ್ಕುಪತ್ರಗಳನ್ನು ನೀಡಲಾಗುವುದೆಂದರು.
ಇನ್ನು ಮುಂದುವರೆದು ಕೆಲವೊಂದು ತಿರಸ್ಕಾರಗಳು ಅವೈಜ್ಞಾನಿಕವಾಗಿ ಆಗಿದ್ದಾವೆ. ಏನು ರೀಸನ್ ಹಾಕಿ ತಿರಸ್ಕಾರ ಮಾಡಿದ್ದಾರೆ ಅದು ಸರಿ ಇಲ್ಲ ಅಂತ ಕಡತಗಳನ್ನು ಕೂಡ ಮುಂದಿನ ಹಂತಗಳಲ್ಲಿ ಪರಿಗಣನೆ ಮಾಡಿ, ಉದಾಹರಣೆಗೆ ಈಗ ಗೋಮಾಳದಲ್ಲಿ ಮನೆ ಕಟ್ಟಿದ್ದಾರೆ, ಆ ಕಾರಣಕ್ಕಾಗಿ ತಿರಸ್ಕಾರ ಆಗಿದೆ. ಅಂಥ ಅರ್ಜಿಗಳೇ ಸುಮಾರು 250ರಿಂದ 300 ಅರ್ಜಿಗಳಿದ್ದಾವೆ. ಆ ರೀತಿ ಇನ್ನು ಕೆಲವೊಂದು ಈಗ ಒಡೆಯನ್ಪುರದ್ದು ನಾವು ಉದಾಹರಣೆ ಕೊಡಬೇಕು ಅಂತಿದ್ರೆ ಅಲ್ಲಿ ಫಾರೆಸ್ಟ್ಗೆ ಸೆಕ್ಷನ್ 4 ನೋಟಿಫಿಕೇಶನ್ ಆಗಿದೆ. ಅಲ್ಲಿ ಒಂದು 190 ಮನೆ ಇದೆ, 145 ಅರ್ಜಿಗಳು ಸ್ವೀಕಾರವಾಗಿದ್ದಾವೆ. ಅದನ್ನ ಮಾನ್ಯ ಶಾಸಕರ ಇಚ್ಛೆಯಂತೆ ವಿಧಾನಸಭಾ ಅರ್ಜಿ ಸಮಿತಿಗೆ ಅರ್ಜಿಯನ್ನು ಸಲ್ಲಿಸಿ, ವಿಧಾನಸಭಾ ಅರ್ಜಿ ಸಮಿತಿಯಿಂದ ನಮಗೆ ನಿರ್ದೇಶನವಾದ ಮೇಲೆ ನಾವು ಅರಣ್ಯ ಇಲಾಖೆ ಭೂ ದಾಖಲೆಗಳ ಸಹಾಯಕ ನಿರ್ದೇಶಕರ ತಂಡ ಅದನ್ನು ಈಗಾಗಲೇ ಸರ್ವೆ ಮಾಡಿದ್ದೀವಿ. ಸುಮಾರು 140 ಮನೆಗಳು ಕೂಡ ಆ ಒಂದು ಬೌಂಡ್ರಿಯಿಂದ, ಆ ಪರಿಮಿತಿಯಿಂದ, ಸೆಕ್ಷನ್ 4 ಪರಿಮಿತಿಯಿಂದ ಹೊರಗಡೆ ಬರುವಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಈ ನಿನ್ನೆ ಮತ್ತೆ ಇವತ್ತು ಕೂಡ ಮನೆಗಳ ಮಾರ್ಕಿಂಗ್ ನಡೀತಾ ಇದೆ. ಆ ಒಂದು 140 ಮನೆಗಳಿಗೂ ಸೇರಿಸ್ಕೊಂಡಂಗೆ ಮುಂದೆ ಯಾವುದು ಅವೈಜ್ಞಾನಿಕವಾಗಿ ರಿಜೆಕ್ಟ್ ಆಗಿದೆ ಅವನ್ನ ನನ್ನ ಹಂತದಲ್ಲಿ ಅದನ್ನು ಪುನರ್ ಪರಿಶೀಲಿಸಿಕೊಂಡು ಕಾನೂನಿನ ಪರಿಮಿತಿಯಲ್ಲಿ ಕೊಡಲಿಕ್ಕೆ ನಾವು ವ್ಯವಸ್ಥೆನ ಮಾಡ್ತೀವಿ ಅನ್ನುವಂಥ ವಿಚಾರ.
ಈ ಕಾರ್ಯಕ್ರಮದಲ್ಲಿ ಸುಮಾರು 80 ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಅಕ್ರಮ ಸಕ್ರಮ ಸಮಿತಿ ಸದಸ್ಯರಾದ ಬಿಬಿ ಸತೀಶ್, ಜೆಎಲ್ ಜನಾರ್ದನ್, ಚಂದ್ರಿಕಾ ಕುಮಾರ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷ ಕಾಂತರಾಜು, ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಕೆಎಂ ಲೋಕೇಶ್, ಬ್ಲಾಕ್ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಡಿಯು ಕಿರಣ್, ಇಒ ಪರಮೇಶ್ ಕುಮಾರ್ ಹಾಜರಿದ್ದರು.
ಮಂಜುನಾಥ್ ಕೆಂಪೇಗೌಡ, ಕಾರಹಳ್ಳಿ. ಬಸವರಾಜು ಸಿದ್ದಯ್ಯ, ಮಾದ್ರೆ.
ಮಂಜುನಾಥ ಅರ್ಪ.
ಲೋಕೇಶ್ ರಂಗಯ್ಯ, ಶಿರಹ.
ಬನ್ನಿ, ನಿಂತ್ಕೊಳ್ಳಿ.
ಬರ್ತಿದ್ದಾರೆ.
ಏ, ತಪ್ಪಾದ್ರೆ ಆಮೇಲೆ.
ಸೋಮಶೇಖರ್ ಈರಪ್ಪ, ನೀರ್ಗುಂದ. ಜಯಮ್ಮ ಕುಮಾರ್, ಕಣ್ಣರಳಿ.
ಬರಮ್ಮ ಜಯಮ್ಮ.
ಜಯಮ್ಮ ಯಾರು? ಜಯಮ್ಮ ಅವ್ರು ಯಾರು? ಬಂದಿಲ್ವಾ?
KODAGU CHANNEL news, Dushyanth Kumar, ಸೋಮವಾರಪೇಟೆ.